ಇದ್ರ ಹೆಸರು ರಾಜ ಅಂತಾರೆ, ಇದ್ರ ಹೆಸರು ಹರ್ನ್ಯ ರೀ. ಇಲ್ಲಿದ್ರ ಬಿತ್ತನೆ ಮಾಡೋದೈತ್ರಿ, ಅದಕ್ಕೆಲ್ಲದ್ರ ಗಳೆ ಹೊಡಿದತ್ತು. ರೈತರ ಜಲಂ ಬಾಕ್ ಕಟ್ಟೈತ್ರಿ. ಮತ್ತಲ್ರಿ ಎತ್ಕೊಳ್ಳಿ ಬಿತ್ತನೆ ಸ್ಟಾರ್ಟ್ ಆಯ್ತು ನೋಡಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲದ್ರ ಬೆಳಿಗ್ಗೆ 7 ಗಂಟೆ ಎಲ್ಲ ಆಗಿದ್ರಿ. ಮಲ್ಕೊಂಡೇನ್ರಿ. ಅಟ್ರ ಅಂದ್ರೆ ಅವ್ರ ತಾತ ಫೋನ್ ಬರ್ತ್ರಿ, ಟ್ರ್ಯಾಕ್ಟರ್ದವ್ರ ತಾತಂದ ಕಳೆ ಹೊಡಿಕ್ ಹೊಲಕ್ಕೆ ಬಂದವ್ರಿಗೆ ಅದ್ರ ಹೊಲ ಸಿಗುವಾತು. ಅಂದ್ರೆ ಈ ಮೇನ್ ರೋಡಿಗೆ ಬಂದಿರಿ. ಇಲ್ಲಿ ನೋಡ್ತಿರ್ಲ, ಇಲ್ಲಿ ನೋಡ್ತೀರಿ ಮೇನ್ ರೋಡ್ ಐತ್ರಿ. ಇಲ್ಲಿ ಬಂದಿರಿ, ಅವ್ರ ಹೊಲ ಗೊತ್ತಾಗಲಾಗಿತ್ತು. ಅದಕ್ಕೆ ಇಲ್ಲಿದ್ರ ಬಾ ಬಾ ಅನ್ಕತ್ತಾರ್ರಿ. ಮತ್ತು ಅದರ ಗಾಡಿ ಬೆಲ್ಲ ಐತ್ರಿ, ಗಾಡಿ ಇಲ್ದ್ರ ಅಣ್ಣ ತೊಗೊಂಡು ಹೋಗಿದ್ರಿ. ಅದಕ್ಕೆ ನಾ ಇಲ್ಲಿ ನೋಡ್ತೀರಿ, ನಮ್ಮ ತಾತನ ಸೈಕಲ್ ತೊಗೊಂಬಂದಾನ. ಸೈಕಲ್ ಮ್ಯಾಗ ವರ್ಕೌಟ್ ಐತ್ರಿ ಬೆಳಿಗ್ಗೆ ಬೆಳಿಗ್ಗೆ. ಈ ಸೈಕಲ್ ತೊಗೊಂಬಂದಾನ್ರಿ. ಇಲ್ಲಿದ್ರ ಬಿತ್ತನೆ ಮಾಡೋದೈತ್ರಿ, ಅದಕ್ಕೆಲ್ಲದ್ರ ಗಳೆ ಹೊಡಿದತ್ತು. ಯಾವ್ದು ಹೇಳ್ರಿ ಇದು ಪಟ್ಟಿ ಸರ್ವ ಬಿತ್ತನೆ ಮಾಡಿದ್ ನೋಡ್ರಿ, ಆ ಪಟ್ಟಿ ಅದು ಆಗನ ಯಾನ್ ಬಿತ್ತನೆ ಮಾಡಿಲ್ಲ. ಅದಕ್ಕೆ ಯಾನ್ರ ಬಿತ್ತನೆ ಮಾಡಬೇಕು ಅಂತ ಪಪ್ಪ ಗಳೆ ಹೊಡ್ಸಿರ್ತಾರೆ. ಇಲ್ಲ ಟ್ರಾಕ್ಟರ್ ಬತ್ರಿ ಅದ. ಈ ಫಸ್ಟ್ ರೌಂಡ್ ತೊಗೊಂಡು ಹೋಗಿದ್ದೆ, ಗಳೆ ಹೊಡ್ಕೊ ಹೊಂಡಿಗೆ ಬರ್ಲ್ರಿ. ಯಾವ ಥರ ಗಳೆ ಹೊಡಿಕಾರೆ ಅದು ತೋರಿಸ್ತಾನಂತ ನೋಡೋಣಂತ್ರಿ. ಗಳೆ ಭೀ ಯಾವ ಥರ ಐತಿ, ಇವತ್ತು ಬಿತ್ತನೆ ಭೀ ಮಾಡೋದೈತಿ. ಎತ್ತುಗಳು ಬಂದು ಬಿತ್ತನೆ ಮಾಡೋರು ಅದನ್ನ ಭೀ ತೋರಿಸ್ತಾನೆ. ಇದೆಲ್ಲ ಆಗಿ ಆದ್ಮೇಲೆ ಐತಿ ಅದನ್ನ ಎತ್ತುಗಳು ಬಂದು ಬಿತ್ತನೆ ಮಾಡೋರು. ಯಾನ್ ಬಿತ್ತನೆ ಮಾಡೋದು ಐತದ ಸ್ವಲ್ಪ ಸಸ್ಪೆನ್ಸ್ ಇರಲಿ, ಹಿಂದಿಂದ ಲಾಸ್ಟ್ ಬಿತ್ತನೆ ಮಾಡುವಾಗ ಹೇಳ್ತಾನಂತ. ಕಸ ಎಲ್ಲ ಹೆಂಗೆ ಐತಿ ನೋಡ್ರಲ್ಲೇ, ಪೂರ ಇಲ್ಲಿ ನೀರು ಭಾಳ ನಿಲ್ತೈತ್ರಿ. ಅದ್ರ ಸಲುವಾಗಿ ಜರ ಮಳೆ ಬಿತ್ತು ತಗೋರಿ, ಇಲ್ಲಿ ಪೂರ ಹಿಂಗೆ ನೀರು ತುಂಬ ನಿಲ್ತೈತಿ. ಅದ್ರ ಸಲುವಾಗಿ ಕಸ ಎಲ್ಲ ಬಂದಿದ್ರಿ. ನಾವು ಅವ್ರ ಬಿ ಕಡೆ ಹೊಲಕ್ಕೆ ಬಂದೇ ಇಲ್ಲ. ಈಗ ಇಲ್ದಿದ್ರೆ ಏನಾರ ಬಿತ್ತನೆ ಮಾಡಬೇಕು. ಈಗ ಭಾಳ ಸೈತ್ ಮಳೆ ಇರ್ಲಿಲ್ಲ, ಎಲ್ಲ ನೆಲ ಹರಿತನ ಬಿತ್ತನೆ ಮಾಡಬೇಕು ಅಂತ ಗಳೆ ಹೊಡಿ ಕಚ್ಚಿತ್ರಿ. ಅದು ಒಂದು ಲೈನ್ ಹೋಗಿರ್ಲಿ, ಒಂದು ಲೈನ್ ಹೋಗಿ ಬಂತು, ಒಂದು ಲೈನ್ ಬಂದ್ರಿ, ಮತ್ತೊಂದು ಲೈನ್ ಹೊಂಟ್ಯಾರು. ಪಪ್ಪ ಬಿ ಬಂದರು ನಡ್ಕೋತಾರಿ. ನೀವು ಯಾಕೆ ಬರ್ಕೋದ್ರಿ? ನಾ ಇದ್ದನಲ್ಲ ಬಂದೇನು. ಹಸಿ ಆ ರೀತಿ ನೋಡ್ಕ್ರಿ. ಅದು ಗಟ್ಟು ಎಲ್ಲಿದ್ರಿ ಹೇಳ್ಕತ್ರಿ? ಅದು ಅದು ತೆಗ್ಗೈತಿ ಅದಲ್ಲೇ ಹಾಂ ಹೇಳಿದಂತವ್ರು. ಈ ಹೊಲ್ದಾಗ ಇಲ್ದ್ರೆ ಯಾನ್ ಬಿತ್ತನೆ ಮಾಡೋದೈತಂದ್ರೆ ರೀ, ಜೋಳ ಬಿತ್ತನೆ ಮಾಡೋದೈತ್ರಿ. ಅದಕ್ಕೆ ಇಲ್ದ್ರೆ ರೂಟರ್ ಹೊಡ್ಸ್ಕಿದ್ರಿ. ರೂಟರ್ ಹೊಡ್ಸಾದ್ಮೇಲೆ ಇಲ್ಲದ್ರೆ ಎತ್ಕೊಳ್ ಬರ್ತಾವ ಹೇಳಿ ಎತ್ಕೊಳ್ ಬಂದಿದ್ರೆ ಎತ್ಕೊಳ್ಳೆ ಬಿತ್ತನೆ ಮಾಡೋದೈತಿ. ಟ್ರಾಕ್ಟರ್ಲೆ ಬಿತ್ತನೆ ಇಲ್ರಿ, ಎತ್ಕೊಳ್ಳೆ ಬಿತ್ತನೆ ಐತಿ. ಹಿಂದಿನ ಸಲ ಮಳೆ ಫುಲ್ ಆಗಿತ್ರಲ್ಲೇ, ಅವಾಗ ಇಲ್ಲದ್ರೆ ಅದಕ್ಕೆ ಮೊದಲೇ ನಾವೆಲ್ಲ ಗಳೆ ಎಲ್ಲ ಮಾಡಿದ್ರು ಯಾನ್ರ ಬಿತ್ತನೆ ಮಾಡಬೇಕು ಅಂತ. ಅದ್ರ ಮಳೆ ಜೋರ್ಲೆ ಬಿತ್ರಿ. ಮಳೆ ಜೋರ್ಲೆ ಬದ್ದ ಎಲ್ಲ ನೀರಲ್ಲಿ ನಿಲ್ತೈತ್ರಿ. ಇಲ್ಲಿ ಭಾಳ ಬಂದ್ಕೂಡ್ಲೆ ಏನಾರಲ್ಲ ಫುಲ್ ನೀರು ನಿಲ್ತೈತಿ. ನೀರು ನಿಂತಿದ್ರೆ ನೋಡ್ರಲ್ಲ ಕಸ ಎಲ್ಲ ಹೆಂಗೆ ಬಂದೈತಿ ಪೂರ ಕಸ ಬತ್ರಿ. ಅವಾಗ ರೂಟರ್ ಹೊಡಿತದೆಲ್ಲ ಹೋಯ್ತು, ರೂಟರ ಗಳೆ ಎಲ್ಲ ಮಾಡಿದ್ದೆಲ್ಲ ಹೋಯ್ತ್ರಿ. ಈಗ ಮತ್ತೆ ಮಾಡ್ಬೇಕೈತಿ. ರೈತರ ಜಲ ಭಾಳ ಕಟ್ಟೈತ್ರಿ. ಏನ್ ಹೇಳೋದ, ಎರಡೆರಡು ಸಲ ಇನ್ನು ಬೆಳೆ ಹಾಕಿರೋನು ಅದ್ರ ಫಾಯ್ದೆನೇ ಇಲ್ರಿ. ಎರಡು ಸಲ ಗಳೆ ಹೊಡಿತೀವಿ ಅದ್ರಾಗ ಹೋಯ್ತಲ್ಲ ಕೆಲ. ಒಟ್ಟಿಗೆ ಏನ್ರಿ ಹೊಲ ಕುಲ್ಲ ಏನು ಬಿಡೋದೈತಿ, ಏನ್ರ ಹಾಕಿ ಬಿಡೋದು ಇಲ್ಲ. ಅದ್ರ ಸಲುವಾಗಿ ರೂಟರ್ ಹೊಡಿಕಾರಿ ಫುಲ್ ನೋಡಿದ ನೆಲ ಎಲ್ಲ ಹಿತ ಮಾಡ್ಕೊತ ಹೊಂಟಿದ್ವಿ. ಇನ್ನು ಇದ್ರಾಗಿನ ಎತ್ತುಗಳೇ ಬಿತ್ತನೆ ಮಾಡ್ದ.
ಇದು 1 ಎಕರೆ ಐತ್ರಿ ಟೋಟಲ. ನಮ್ಮದಲ್ರಿ ಮಾಡಿದ್ದೈತಿ ರೀ, ನಮ್ಮದಾದ ಮನೆ ತೆಗ್ದು ಅಷ್ಟೇ ಹೊಲ ಐತ್ರಿ. 30 ಗುಂಟೆ ಸಮಥಿಂಗ್ ಐತಿ. ಅದಕ್ಕೆ ಹೆಚ್ಚೈತಿ ಸ್ವಲ್ಪ ಮನೆಯೆಲ್ಲ ಹಿಡ್ಕೊತಂದ್ರ ರೀ. ಮತ್ತೆಲ್ರ ಮತ್ತೊಂದು ಒಬ್ಬರು ಭಾಳ ಕೇಳಿದ್ರಿ, ಏನಂದ್ರೆ ಹೇಳ್ರಿ, ಫೋನ್ ಹಚ್ಚಿದ್ರಲ್ಲ ಯಾರು ಕೇಳ್ಯಾರ ಹೇಳ್ರಿ, ಅಣ್ಣ ಏನೋ ಗಾಡಿ ತೊಗೊಂಡ್ರಿ, ಮತ್ತೆಲ್ದ್ರ ಮನೆ ಕಟ್ಟಕ್ಕೆ ತಯಾರು ಮಾಡಿದಿರಿ, ಎಷ್ಟು ರೊಕ್ಕ ಅದಾವ ನಿಮ್ಮ ಕಡೆ ಆತ? ರೊಕ್ಕ ಇಲ್ರಿ, ಟ್ರಾಕ್ಟರ್ ಇಲ್ಲದ್ರ ಅದ ಇದ್ರಲ್ಲೇ ಬಂದೈತಿ ಲೋನ್ಲೇ, ಮೊದಲ ಮನಿವೇ ಲೋನ್ ಮ್ಯಾಗ ಐತ್ರಿ. ಹೊರಗಡೆ ಇಲ್ದ್ರ ಬ್ಯಾಂಕ್ದಾಗ ಲೋನ್ ಮಾಡಿದ್ರಿ ಮನೆ ಕಟ್ಟೋ ಸಲುವಾಗಿ. ಈಗ ಇಲ್ಲದ್ರ ಮನಿದ್ ನಮಗೆ ಭಾಳ ಅವಶ್ಯಕತೆ ಐತ್ರಿ. ಯಾಕಂದ್ರೆ ನೀವೆಲ್ಲ ಮಳೆಗಾಲದಾಗ ನಾವು ವಿಡಿಯೋ ಮಾಡ್ತೀವಿ, ನಾವು ನೋಡ್ತಿರ್ಬೋದು ರೀ. ನೋಡಿ ಹಳಿ ಆಡಿಯನ್ಸ್ ಯಾರ್ದಾಗ ಎಲ್ಲರಿಗೂ ಗೊತ್ತೈತ್ರಿ ಮನೆ ಯಾವ ಥರ ಆಗ್ತದೆ ಮಳೆಗಾಲದಾಗ. ಪೂರಾ ಇಲ್ದ್ರ ಮನ್ಯಾಗ ನೀರು ತುಂಬ ತುಂಬ ಅಂದ್ರೆ ಹೆಂಗೆ ಹೇಳ್ರಿ, ಮನ್ಯಾಗ ನೀರು ಬಾಡೆ ಬಾಡೆಲೆ ಎತ್ತೆತ್ತು ಹೋದ್ ಹೊರಗೆ ಚೆಲ್ಲಿದಾವ್ರಿ. ಭಾಳ ಕಟ್ಟಾಗ್ತಿದ್ರಿ ರಾಡ ಮಳೆಗಾಲದಾಗ. ಅದಕ್ಕೆ ಇಲ್ಲದ್ರ ಪಪ್ಪ ಈ ವರ್ಷ ಏನ್ ಟೆನ್ಷನೇ ಬೇಡ, ಹೊಸ ಮನೆ ಕಟ್ಟುನು ಕಟ್ಟುನು ಅಂತ ಅನ್ಕತ್ತಾರ್ರಿ ಅಣ್ಣ. ಯಾಕಂದ್ರೆ ಮತ್ತೆ ಬೇಕು ಬೀರಿ ಎಷ್ಟು ಭಾಳ ತ್ರಾಸ ಐತ್ರಿ ಮಳೆಗಾಲದಾಗ. ಹಳೆ ಮನ್ಯಾಗ ಎಲ್ಲ ನೀರೆಲ್ಲ ಸೋರ್ತಾವ್ರ, ಮಲ್ಕೋ ಜಾಗ ಇರುಲ್ಲ, ಭಾಳ ಐತ್ರಿ. ರೈತರ ಕಷ್ಟಗಳು 111 ಆ ಥರ ಐತ್ರಿ ಲೈಫ್. ಒಂದು ಮಾಡ್ರೂ ಮತ್ತೊಂದು ಏನಾರ ಆಗಿರ್ತೈತಿ. ಅದೇನು ಚೇಂಜಸ್ ಮಾಡ್ರೂ ಭಾಳ ಖರ್ಚು ಬರ್ತೈತಿ ರೀ. ಮ್ಯಾಗಿಂದ ಅಟ್ಟ ತೆಗ್ದು ಹಾಕ್ಬೇಕು ಅಂದ್ರೆ ಒಂದು 1.5-2 ಲಾಕ್ ತನಕ ಖರ್ಚು ಬರ್ತೈತಿ. ಅದ್ರ ಬದ್ಲಿ ಇನ್ನೊಂದು ಥೋಡೆ ರೊಕ್ಕ ಹಾಕಿ ಮತ್ತು ಮನೆ ಯಾವಾಗಾದ್ರೂ ಕಟ್ಕೋಬೇಕು ರೀ. ಈಗ ಕಟ್ಟಿ ಬಿಡೋದು ಏನು ಮಾಡ್ತೇವೆ. ಏನಾದ್ರ ಪಪ್ಪ ಬೈದಾರ್ರಿ, ಪಪ್ಪ ನಿಲ್ತಾರ ಇಲ್ಲಿ, ನಾವೆಲ್ಲರ ಮನೆಗೆ ಬರೋಣ್ರಿ ಅಂತ. ಭಾಳ ವರ್ಷ ಆದ್ಮೇಲೆ ಸೈಕಲ್ ಹೊಡಿಕಂಡ್ರಿ ಹಿಂಗೆ ಪಚ್ಚೆ ಮತ್ತೆ ವರ್ಗಿ ಆಟಾಡ್ರಿ. ಕಮ್ಮಿ ಕಮ್ಮಿ ಅಂದ್ರೆ 10 ವರ್ಷ ಆಗಿರ್ಬೇಕು. 10 ವರ್ಷ ಏನಿಲ್ರಿ, ಒಂದು 5 ವರ್ಷ ಆಗಿರ್ಬೇಕು ಸರ್. ಯಾವಾಗಿಂದ ಡಿಗ್ರಿ ಹೋಗಿದೆ ನೋಡ್ರಿ, ಅವಾಗ ಸೈಕಲ್ ಮನ್ಯಾಗ ಬಂದಾಗಿದಾರೆ ಅಂದ್ರೆ ಸೈಕಲ್ ಬಾದಾಗಿನ ರಿಪೇರಿ ಮಾಡಿಸ್ಕೊಂದಿಲ್ಲ. ಬೈಕ ಸಿಕ್ಕರೆ ಹೊಡಿ ಕಲ್ತು ಬೈಕ್ ಹೊಡಿಕತ್ರಿ, ಸೈಕಲ್ ಹೊಡ್ದಲ್ಲ. ಈಗ ಹೊಡೆದ್ರಿ ಇವತ್ತು ನಮ್ಮ ತಾತ ಅಲ್ಕ ಖಾಯಂ ರೀ. ನಮ್ಮ ತಾತ ಸೈಕಲ್ ಏನು ಹೊಡ್ಲ್ ಸೈಕಲ್ ಮ್ಯಾಗ, ಯಾಕಂದ್ರೆ ವರ್ಕೌಟ್ ಎಲ್ಲ ಆತೈತಿ, ಬಾಡಿ ಮೇಂಟೈನ್ ಇರ್ತೈತಿ ಅಂತ ಸೈಕಲ್ ಮಾತ್ರ ತಿರ್ಗಾಡ್ತಾರ ನಮ್ಮ ತಾತ. ಎಲ್ಲಿ ಹೋಗ್ಲಿ ಇವತ್ತು ನಾ ಬಿ ಹೊಡಿಕೊಂಡು ಮಸ್ತ್ ಐತಿ ನೋಡ್ರಲ್ಲ ಹೆಂಗ T D D D D T D ಅದ ಇದನ್ನ ನೆನಪತ್ತಂಗ ನಂಗೆಲ್ಲದ್ರೆ ಇದನ್ನ ನೆನಪತ್ತ ಏನ್ ಹೇಳ್ರಿ, ಅದ 90s ಅಂದ್ರೆ ಹೆಂಗೆ ಇರ್ತಲಕ್ರಿ ಲೈಫ ಆ ಥರ.
ಸಲೀಲ್ ಬಾರ್ ಬಾರ್ ಹಸೀನಾ ಹಸಿ ಕನಾಮ. ಟಿಂಟಿ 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 ಟಿಂಟಿ.
ಇಲ್ದ ಮನಿ ಬಂದ ಚಾ ಕುಡ್ದ ಫ್ರೆಶ್ ಎಲ್ಲ ಆಗಿ ನಾಷ್ಟ ಎಲ್ಲ ಮಾಡ್ರಿ. ಮತ್ತಿಲ್ದ್ರ ಪಪ್ಪಾಗದ ಇದನ್ನೆಲ್ಲ ಇದ್ರಲ್ಲ ಬೀಜ ಮತ್ತು ಅದು ಎತ್ಕೊ ಬಂದಿದ್ರು ಅಣ್ಣ ಬೀಜ ಮತ್ತು ಕಥ ಹೋಗಿದ್ದೈತ್ರಿ. ಬೀಜ ಬಿತ್ತನೆ ಆದ ಕೂಡಲೇ ಕಥ ಎಲ್ಲ ಗಾಡಿ ಮೇಲೆ ಹೇರ್ಕೊಟ್ರಿ ಅವರೆಲ್ಲ. ಪಪ್ಪ ಈಗ ಹೋದರ್ರಿ, ಹೊಲಕ್ಕೆ ಹೋಗಿದಾರು. ಇನ್ನು ನಾವಿಲ್ದಿದ್ರೆ ಮತ್ತು ತಾತನ ಸೈಕಲ್ ತೊಗೊಂಡು ಹೋಗ್ರಿ, ಇಲ್ಲ ತಾತ್ಯಾಗ ಸೈಕಲ್ ಎಲ್ಲರೂ ಹೋಗತ್ತೈತಿ, ಸೈಕಲ್ ದಿತ್ರ ತೊಗೊಂಡು ಹೋಗ್ರಿ, ಇಲ್ಲಾಂದ್ರೆ ಯಾರ್ಯಾರ ಕೈ ಮಾಡಕ್ಕೆ ಬರ್ತದೆ. ಭಾಳ ದೂರ ಇಲ್ರಿ ಹೊಲ, ಒಂದು ಜರ ಐತ್ರಿ, ನಡ್ಕೋತ ಹೋದ್ರೆ ನಡೀತೈತಿ ನೋಡ್ರಿ. ಸೈಕಲ್ ಇದ್ರೆ ಸೈಕಲ್ ತೊಗೊಂಡ್ರಿ, ಇಲ್ಲರ ಯಾರ್ಯಾರ ಕೈ ಮಾಡಿಲ್ಲ ನಡ್ಕೋ ತೊಗೊಂಡ್ರಿ ಅದು. ಇಲ್ತರ ಮಮ್ಮಿ ಭೀ ಹೋಗಾರ ರೀ. ಮಮ್ಮಿ ಇಲ್ದಿದ್ರೆ ಬೆಲ್ಲದ ಫ್ಯಾಕ್ಟ್ರಿ ಹೋಗಾರ, ಅದ್ರ ಸಲ ಇದನು ಅವ್ರು ಹೋಗೋಣ ಆಯ್ತು ತೊಗೊಂಡ್ರಿ. ಈಗ ಇಲ್ದ್ರ ಹೊಲಕ್ಕೆ ಬಂದು ರೀ. ಮತ್ತಲ್ರಿ ಎತ್ಕೊಳ್ಳಿ ಬಿತ್ತನೆ ಸ್ಟಾರ್ಟ್ ಆಯ್ತು ನೋಡ್ರಿ. ಎತ್ಕೊಳ್ಳಿ ಪಪ್ಪ ಮತ್ತು ಅವ್ರ ತಾತೆ ಬಿತ್ಕರ್ರಿ. ನೋಡ್ರಿ ಎತ್ಕೊಳ್ಳಿ ಹೆಂಗದ. ಈಗ ಹೆಂಗೆ ಹೇಳ್ರಿ, ಅವು ಮುಂದೆ ಎತ್ಗಳು ಜಕ್ಕೋತ ಹೋಗ್ತಾವೆ, ಇಲ್ಲಿ ಹಿಂದಿಲ್ದ್ರೆ ಹಿಂಗೆ ಕಾಳು ಹಾಕೋತ ಹೋಗೋದು ಜರ ಜರ ಜರ. ಇದ್ರ ಕಾಳ ಬಿಡ್ಕೋತ ಹೋಗೋದು, ಒಂದು ಲಿಮಿಟ್ದಾಗ ಬಿಡ್ಕೋತ ಹೋಗೋದ್ರಿ ಕಾಳ. ಅದ್ರಲ್ರ ಕೆಳಗೆ ಬೀಳ್ತಾವ್ರಿ ಅಲ್ಲಿ ಪೈಪ್ದಿಂದ ಬಂದ. ಮೊದಲ್ರ ಮೊನ್ನೆ ಸೈಡ್ ಸೈಡ್ ಇರ್ತೈತಿ ನೋಡ್ರಿ, ಅದ್ರಲ್ರ ಅದ್ರ ಮ್ಯಾಗ ಬೀಳ್ತೈತಿ. ಈಗ ಹಸಿ ಇದ್ರನ್ನೆಲ್ಲ ಇದ್ರ ಮ್ಯಾಗ ಬರ್ತೈತಿ ರೀ. ಅದು ಹೇಳಿ ಜೋಳ ಬಿತ್ತನೆ ಪೈಲಂದ್ರೆ ಎಲ್ಲ ಎತ್ಕೊಳ್ಳೇನ ಬಿತ್ತನೆ ಮಾಡ್ತಾರೆ ರೀ. ಈಗ ಇಲ್ದ್ರೆ ಎಲ್ಲ ಕಮ್ಮಿ ಆಗೈತಿ ಫುಲ್. ಪೈಲ ಎತ್ಕೊಳ ಯಾನ್ ಭೀ ಗಳೆ ಹೊಡೆ ಹತ್ರ ಭೀ ಎತ್ಕೊಳ ಎಲ್ಲ ಎತ್ಕೊಳತ್ರಿ. ಎತ್ಕೊಳ್ ಭಾಳ ಅಂದ್ರೆ ಭಾಳ ರೇಟ್ ಆಗೈತಿ ಈಗ ಹಿಂಗೆ ಕೆಲಸ ಮಾಡೋದು ಎಲ್ಲ Tractor. ಈಗ ಇಲ್ಲಿ ಸ್ವಲ್ಪ ನಿಲ್ಸಿದಾರೆ ರೀ ಎತ್ಕೊಳ. ಅದು ಏನಿಲ್ಲ, ಕಾಳಲ್ಲಿ ಮ್ಯಾಗ್ತಾರ ನೋಡ್ರಿ, ಅವು ಕಾಳಲ್ರಿ ಇಲ್ಲೇ ಬೀಳ್ತಾವ ನೋಡ್ರಿ, ಇಲ್ಲೇ ಬೀಳ್ತಾವ್ರಿ. ಇವು ಹಿಂಗೆ ಹಿಂದೆ ಬಂದು ಬೀಳ್ಕೋತ ಬರ್ತದೆ ಅದ್ರ ಮ್ಯಾಗ. ಈಗ ಬಿತ್ತನೆ ಚಾಲು ಐತೆ. ಎತ್ಕೊಳ್ ಭೀ ಹೆಂಗದ ನೋಡ್ರಲ್ಲ ಪೂರ ತದ್ರಿ. ಎತ್ಕೊಳ ಹೇಳಿಲ್ರಿ ನೋಡ್ರಿ, ಎತ್ಕೊಳ ಹೆಂಗಿದಾವ. ರೈತರ ಸಾಥಿ. ಹಾಯ್. ಬಾಯಲ್ಲಿ ಯಾಕೆ ಕಟ್ಟಿರ್ತಾರಂದ್ರೆ ರೀ, ಎಲ್ಲರೂ ಯಾರು ಬೆಳೀತಾರನು ಬೆಳೀತಿರ್ತಾವ್ರಲ್ಲ, ಅದ್ರ ಸಲ ಬಾಯಿ ಕಟ್ಟಿರ್ತಾರೆ. ಇಲ್ಲಿ ಏನು ಇಲ್ಲ ಬಿಡ್ರಿ, ಕಬ್ಬದಾಗೆಲ್ಲ ಹೊಡಿಕಿರ್ತಾರೆ ತಗೊಂಡು ಕಬ್ಬೆಲ್ಲ ತಿನ್ಬಾರ್ದಂತ ಈ ಥರ ಬಾಯಿ ಒಳಗೆ ಕಟ್ಟಿರ್ತಾರೆ. ಮೇನ್ ಪೈಪ್ ಇಲ್ದ್ರೆ ಇದ್ದಿದ್ರಿ, ಅದಕ್ಕೆ ಇವು ಹೆಗಲ್ ಮ್ಯಾಗ ಹಾಕಿದಾರೆ ನೋಡ್ರಿ ಕಟ್ಟಿಗಿಲೆ, ಅದನ್ನ ಇಲ್ಕ ಕಟ್ಟಿದಾರೆ ರೀ. ಅದಕ್ಕೆ ಅದನ್ನ ಜಕ್ಕೋತ್ ಬರ್ತಾರೆ ಅವ್ರಿಗೆ. ಜಕ್ಕೋತ್ ಬರೋಣ ಹಿಂದಲ್ಕ ಅದು ಬಿತ್ತನದ ಐತನ ಐತ್ರಲ್ಲ ಗಳೆ, ಅದು ಬಿ ಜಕ್ಕೋತ್ ಬರ್ತದೆ. ಇವಕ್ಕೆ ಹೆಸರು ಏನು ಹಿಡಿದಿರಿ? ರಾಜ ಮತ್ತು ಹರ್ನ ರೀ. ಇದ್ರ ಹೆಸರು ರಾಜ ಅಂತಾರೆ, ಇದ್ರ ಹೆಸರು ಹರ್ನ್ಯ. ಇದ್ರಾಗಿಲ್ದ್ರ ಕೊತ್ತಂಬರಿ ಕಾಳು ಭೀ ಮಿಕ್ಸ್ ಮಾಡಿ ಹಾಕೋದೈತ್ರಿ. ಅದ್ರ ಪಾಪ ಎಲ್ರ ಮರ್ತದರು ಬರ್ ತಗೋರಿ. ಕಾಲಾಗ ಏನು ಚುಸ್ತ್ರಿ ಬಹುಶಃ ಮುಳ್ಳು ತಾಮಲ್ ಮುಳ್ಳು ಚುಸ್ತ ಅನ್ಸೈತ್ರಿ.
ಚಪ್ಪಲ್ ಹಾಕೊಲ್ಲದ್ರಿ ಹಿಡ್ಕೊಂಡ್ರಿ ಹೊಲ್ದಾಗ. ಏನಿಲ್ಲದ್ರ ಪಪ್ಪಗಳೆಲ್ಲ ಅದು ಇದು ಮಾಡ್ಕೋರಿ, ಗಿಡ ಹುಡುಗ ಇದು ಮಾಡ್ಕೊ ಬಿತ್ತನೆ ಮಾಡ್ತಾರು. ನಾವಿಲ್ಲದ್ರ ಅದ್ರಾಗ ಸಾಲು ಹೋದ ಏನು ಬಿಡ್ಕಾರ ನೋಡಿ ಅವ್ರ ಹತ್ರ ಅದ್ರಾಗ ಕಥ ಒಗಿದೈತ್ರಿ. ಈ ಕಥದ ಐತೆ ನೋಡ್ರಿ ಪಪ್ಪ ರೀ. ಈ ಕಥ ಇಲ್ಲದ್ರ ಒಗಿದೈತಿ. ಇನ್ನು ಇದನ್ನ ಉಡ್ಚಿಲ್ದ ತುಂಬ್ಕೊಂಡ್ರತ್ತ, ತುಂಬ್ಕೊಂಡಿಲ್ಲದ್ರ ಎರಡು ಸಾಲು ಹಿಂಗೆ ಹಿಡ್ಕೊಂಡು ಹೋದ್ರಿ, ಎರಡು ಸಾಲು ಹಿಡ್ಕೊಂಡ್ ಬರೋದ ಒಗ್ಕೊಂಡಿರತ್ತೆ ಎಲ್ಲ ಎಲ್ಲ ಒಗೆದು ಮುಗಿಸನ್ರಿ. ಮತ್ತು ಎತ್ತಿನ ಗಾಡಿ ಹೆಂಗೆ ಇರ್ತೈತಿ ನೋಡ್ರಿ. ಭಾಳ ಜನ ಕೇಳ್ತೀರಿ ನೀವು, ನಮ್ಗೆ ಇದೆಲ್ಲ ಗೊತ್ತಿರಲಿಲ್ಲ ಮತ್ತೆ ಯಾಕೆ ತೋರಿಸ್ಕಿರಿ ಅಂತ. ನೀವ್ರಲ್ರಿ ಹಳ್ಳಿ ಸಿಟಿಯಲ್ಲಿ ಜನ ನೋಡ್ತಾರೆ ನೋಡ್ರಿ, ಅವರೆಲ್ಲ ಒಂದು ಪೈಲ ಅವ್ರು ಭೀ ಹಳ್ಳಿಯಾಗಿದ್ದವ್ರು ಸಿಟಿದಾಗ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ನೋಡೋಣ ಒಂದು ಮೆಮೊರಿ ಬ್ಯಾಕ್ ಆಗತ್ತೆ ಅಂದ್ರೆ ಭಾಳ ಮಂದಿ ನಂಗೆ ಮೆಸೇಜ್ ಮಾಡ್ತಾರಲ್ಲ ರೀ ಸೋಷಿಯಲ್ ಮೀಡಿಯಾದಾಗ. ಅವ್ರು ಹೇಳ್ತಾರೆ ನೀವು ತೋರಿಸ್ತೀರ ಅದು ನಮಗೆ ಭಾಳ ಭಾರಿ ಅನಿಸ್ತೈತ್ರಿ, ಎಲ್ಲ ಹಳ್ಳಿ ಕಲ್ಚರ್ ಎಲ್ಲ ಅದು. ಅದಕ್ಕೋಸ್ಕರ ನಿಮ್ಗೆ ಈ ಥರದ್ದೆಲ್ಲ ತೋರ್ಸೋಣ. ನಮ್ಗೆ ಭೀ ಮೆಮೊರಿ ಆಯ್ತು ರೀ. ಮುಂದೆ ನಾ ಏನಾರ ಒಂದು 20-30 ವರ್ಷ ಬಿಟ್ಟು ನೋಡಂದ್ರೆ ವೀಡಿಯೋ, ನನ್ನ ವೀಡಿಯೋ ನಂಗೆ ಹೊಸಾತಿ ಫುಲ್ ಈ ಥರ ನನ್ನ ಲೈಫ್ ಇತ್ತಂತ. ನೋಡ್ರಿ ಗಾಡಿ ಹೆಂಗೆ ಇರ್ತೈತಿ, ವೀಲ್ಗಳು ಅದಾವ ಇವ ಗಾಲಿಗಳ. ಮತ್ತಲ್ರ ಇಲ್ಲಿ ಅದು ಎತ್ಕೊಳ ಏನ ನೋಡ್ರಿ, ಅವೆರಡು ಇಲ್ಲಿ ಬರ್ತಾವ್ರಿ, ಮತ್ತೆ ಜಕ್ಕೊಂಡು ಹೋಗ್ತಾವೆ ಮಂಡಿ. ಇದ್ರಾಗೆಲ್ಲ ಸಣ್ಣ ಇರ್ದ ಬಾತ್ರಿ ಗಿಡ. ಹಾಂ ಹಾಂ ಕಾಲಾಗಿನ ಕಾಲು ಮೂಳು ಚುಸ್ತು ನೋಡ್ರಿ. ಇಲ್ಲದ್ರೆ ಏನು ಅವ್ರು ಕಥ ಹೋಗಿನಂತ ನಡ್ರಿ. ಕಥ ಹೋಗಿದ್ರಲ್ಲ ಸಾಲು ಹೋದಾಗ ಅವಿಲ್ಲದ್ರ ನಂದು ಮುಗಿದೈತಿ. ಇಲ್ಲದ್ರ ಇಲ್ದಾಗ ಹೋಗದನ್ನ ನಾ ಬೇರೆ ಇನ್ನೊಂದು ರೌಂಡ್ ಬೈನಂದ್ರೆ ಇದೆಲ್ಲ ಮುಗಿದೈತಿ. ಹೌದು ಹೊಡೆದಂದ ಬರ ಬರ ಹೋಗನ್ರಿ ಅಂತ ಹೋಗೋಣ್ರಿ. ಈಗ ಜರ ಗಾಳಿ ಬತ್ರಿ, ಇಲ್ಲಾಂದ್ರೆ ಹಿಡ್ದಾಗ ಬಿಸಿಲಿತ್ತು ಪಾಕಟ್ ಹಾಕಿರತ್ರಿ. ನಂಗೆ ಬಿ ಪಪ್ಪಗಳಿಗೆ ಬಿ ಬಿತ್ತನೆ ಮಾಡಕ್ಕೆ ಪಾಸ್ ಐತಿ ಫೀಲ್ಡ್ಗೆ ಬಂದವು. ಏನ್ರ ಈಗ ಒಂದು ತಿಂಗಳೈತೆ ಕೆಲಸ ಎಲ್ಲ ಐತೆ ನೋಡ್ರಿ. ಅಂದ್ರೆ ಈ ಥರದ್ದು ಟ್ರಾಕ್ಟರ್ ತಿರ್ಗ್ಯಾಡು, ಆ ಕಡೆ ತಿರ್ಗ್ಯಾಡು, ಈ ಕಡೆ ತಿರ್ಗ್ಯಾಡು, ಸಾಂಗ್ಲಿ ಹೋಗು, ಇಲ್ಲ ಫ್ಯಾಕ್ಟ್ರಿಗೆ ಹೋಗು, ಕೇದಾರ್ನಾಥ್ಗೆ ಹೋಗು, ಇದು ನಡ್ದೈತ್ರಿ ಒಂದು 1.5 ತಿಂಗಳು ಇದು. ಈಗ ಇಲ್ಲದ್ರೆ ಮತ್ತೆ ಫೀಲ್ಡ್ಗೆ ಬರೋಣ, ಮಸ್ತ್ ಡ್ಯೂಟಿ ಆಗತೈತಿ. ಈಗ ಇಲ್ಲದ್ರೆ ಬಿತ್ತನೆ ಎಲ್ಲ ಏನು ಮಾಡೋರ್ದು ನೋಡ್ರಿ, ಬಿತ್ತನೆ ಎಲ್ಲ ಮುಗೀತ್ರಿ. ಟೈಮ್ ಬಿ 2 ಗಂಟೆ ಆಗೈತಿ. ಮತ್ತಲ್ದ್ರ ಏನ ದಿಂಡು ಹೊಡ್ಯಾರ ನೋಡ್ರಿ. ಈಗ ಬೀಜ ಹಾಕಿದಲ್ಲ ಅವೆಲ್ಲ ಪೂರ ಮುಚ್ಚಬೇಕು ಅಂತ ಅದ್ರ ಮೇಲೆ ದಿಂಡು ಹೊಡ್ಕೊತ ಬರ್ತಾರೆ, ಸಫಾಯಿ ಮುಚ್ಕೋತ ಬರ್ತಾವೆ ಎಲ್ಲರೂ ತೆಗ್ ಇದು. ಅದ್ರ ಸಲುವಾಗಿ ಅದ್ರ ಮ್ಯಾಗಿಂದ ಇದಕ್ಕೆ ಅಂತ ಕರಿತಿರ್ತೈತ್ರಿ ಇದ ನಗ ನಗ ಅಂತ ಕರಿತೀರೇನ್ರಿ? ನಗ ತಗದ ಬೇರೆ ಅದು ಸಣ್ಣದ ನಗ ತಗರ್ರಿ, ದೊಡ್ಡ ನಗ ಹಾಕರು. ನಗ ಹಾಕಿ ಅಲ್ಲಿ ಮ್ಯಾಗ ಐತಿ ನೋಡ್ರಿ, ತೋರಿಸ್ತಾನೆ ಇಲ್ಲಿ. ಅದನ್ನ ಜೋಡ್ಸಾರಲ್ರಿ, ಮ್ಯಾಗ ಐತದ್ರಿ ಸಫಾಯಿ. ಇಲ್ಲಿ ನೋಡ್ರಿ, ಇದನ್ನ ಜೋಡ್ಸವ್ರಿ. ಮತ್ತಲ್ದ್ರ ಇದ್ರ ಮ್ಯಾಗ ನಿಂತ ಎಳ್ಕೊತ ಹೊಂಟ್ರ ತಗೋರಿ, ಸಪ ಯಾಕೋತ್ ಬರ್ತೀರಿ ಇದು ಬೋದಲ್ ಬಿತ್ತನೆ ಮಾಡಿದಾರ. ಅದ್ರ ಸ್ವಲ್ಪ ಚೇಂಜ್ ಮಾಡ್ಕೊಂಡು ನಂದು ಇಲ್ಲದ್ರೆ ಏನೋ ಕಥಾವಿಗೆ ಮುಗೀತು, ಮುಗಿದಿಲ್ರಿ. ಏನೋ ಇಷ್ಟ ಐತಿ, ಹಿಂಗೆ ಹೋಗಿ ಬರ್ತಾರೆ ಮುಗಿದೈತಿ. ಅವರ ಕಡೆಯಿಂದ ಇದು ಮಾಡ್ಕೊ ಬರ್ತಾರೆ, ಹೋಗಿ ಬರೋಣ್ರಿ. ಹೋಗಿ ಬರ್ತೀವಿ ಮನೆಗೆ. ಏನೋ ಊಟ ಎಲ್ಲ ಏನೇ ಇಲ್ರಿ, ತಾತೆ ಹೋದ್ವಿಲ್ಲ ನಾವು ಹೋದ್ವಿಲ್ಲ.
ಎತ್ಗಳು ಹೆಂಗಿದಾವ. ಇದು ಬಿಚ್ಚ ನೋಡ್ರಿ ಬಿತ್ತನೆ.